Kudligi ತಾಲೂಕಿನ ಚಿಕ್ಕಜೋಗಿಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮಂಜೂರಾಗಿದ್ದ 108 ತುರ್ತು ಆರೋಗ್ಯ ಸೇವೆಯ ವಾಹನವನ್ನು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಶಾಸಕ ಡಾ. ಎನ್.ಟಿ. ಶ್ರೀನಿವಾಸ್ ಲೋಕಾರ್ಪಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಆರೋಗ್ಯ ಹಾಗೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ರಾಜ್ಯ ಸರ್ಕಾರ ಆರೋಗ್ಯ ಇಲಾಖೆ ಮೂಲಕ ಸಾರ್ವಜನಿಕ ವಲಯದಲ್ಲಿ ಉಂಟಾಗುವ ಆರೋಗ್ಯ ಸೇವೆಗಳಿಗಾಗಿ ತುರ್ತು ಸೇವೆ ನೀಡಲು 108 ambulance ಉಚಿತ ಸೇವೆಯನ್ನು ಆರಂಭಿಸಿದೆ. ಇದನ್ನು ಗ್ರಾಮೀಣ ಭಾಗದ ಜನರು ಸದುಪಯೋಗಪಡಿಸಿಕೊಳ್ಳಬೇಕು. ಗ್ರಾಮೀಣ ಭಾಗದ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಗಳು ದೊರೆಯುವಂತಾಗಲು ರೋಗ ರುಜಿನಗಳಿಗೀಡಾದ ರೋಗಿಗಳಿಗೆ ಸಮಯಕ್ಕೆ ಸರಿಯಾಗಿ ಆರೋಗ್ಯ ಸೇವೆಯನ್ನು ನೀಡಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸೇವೆಗಳು ಇನ್ನಷ್ಟು ವೇಗವನ್ನು ಪಡೆದುಕೊಳ್ಳುವ ಮೂಲಕ ತುರ್ತು ಸಂದರ್ಭದಲ್ಲಿ ಆರೋಗ್ಯ ಸೇವೆಗಳು ಬೇಕಾದ ರೋಗಿಯನ್ನು ತಕ್ಷಣಕ್ಕೆ ಆರೋಗ್ಯ ಕೇಂದ್ರಗಳಿಗೆ ಸಾಗಿಸಲು ಉಚಿತ ambulance ವಾಹನವನ್ನು ಸರ್ಕಾರದಿಂದ ನೀಡಲಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ನಂತರ ಅವರು 108 ವಾಹನ ಅಧಿಕಾರಿಗಳಿಂದ ವಾಹನದಲ್ಲಿ ಇರುವ ಸೌಲಭ್ಯಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ SP Pradeep Kumar, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಧು, ಹಿರಿಯ ಆರೋಗ್ಯ ನಿರೀಕ್ಷಕ ಜಗದೀಶ್, 108 ಪ್ರಾದೇಶಿಕ ಮುಖ್ಯಸ್ಥ ಸದಾನಂದ, ಜಿಲ್ಲಾ ವ್ಯವಸ್ಥಾಪಕ ವಿನಯ್ ಕುಮಾರ್, ಜಿಲ್ಲಾ ಉಸ್ತುವಾರಿ ಸಂತೋಷ್ ಕುಮಾರ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಕಾವಲಿ ಶಿವಪ್ಪನಾಯಕ, ಸಿರ್ವಿ ಮಂಜುನಾಥ್, ಬಸವನಾಯಕ್, ಮುಖಂಡರಾದ ಹಿರೇಕೊಮ್ಮಲಗುಂಟೆ ಉಮೇಶ್, ಉದಯ ಜನ್ನು, ಕೋಗಳಿ ಮಂಜುನಾಥ್, ಡಾಣಿ ರಾಘವೇಂದ್ರ, ಎಚ್ ವೀರಭದ್ರಪ್ಪ, ಬಸವರಾಜ್ ಜಿಲಾನ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ನಮ್ಮಲ್ಲಿ ಇದೆ ಸರ್.
ಒಂದು ಸರ್, 108 ನಮಗೆ ಪೀರಿಯಡ್ ಒಂದು ಎಕ್ಸ್ಟ್ರಾ 108.
ಓ ಏಕಿದ್ಲು.
ಸರ್, ಏನಾಗುತ್ತೆ, ಇಲ್ಲಿಂದ ಒಂದು ಕೇಸ್ ತಗೊಂಡಂದ್ಮೇಲೆ ಇಲ್ಲಿ ಮತ್ತೆ ಅಲ್ಲಿವರೆಗೂ ಇಲ್ಲೊಂದು
ಎಲ್ಲಿವರೆಗೆ ಬರೋವರೆಗೆ ನಮಗೆ ambulance ಇರಲ್ಲ. ಸೊ ಪರ್ಟಿಕ್ಯುಲರ್ಲಿ ಪೂರ್ ಪೀಪಲ್ಗೆ
ಕಷ್ಟ ಆಗುತ್ತೆ ಸರ್.
We need one
emergency ಬಂದ್ರೆ ಮತ್ತೆ 108 ಸಿಗಲ್ಲ ಸರ್. ಬೇರೆ ಸೆಂಟರ್ ಬರುವ
ಇದ್ರಲ್ಲಿ ನಮ್ಗೆ ಗೊತ್ತಿಲ್ಲ, ಸರಿ ಅಲ್ಲಿ ಆಫೀಸಿಗೆ ಇರ್ತಲ್ಲ, ಇಲ್ಲೇನೇನು ಮಾಡೋದು?
ಬಿಡ್ರಿ, ಸ್ವಲ್ಪ ಬಿಡ್ರಿ, ಇಲ್ಲಿ ನಿಂತ್ಕೊಳ್ರಿ. ನೀವು ಬರ್ತೀರಿ, ಎಲ್ಲಾದ್ರೂ ಬರ್ತೀರಿ. ಸರ್, ಸ್ವಲ್ಪ ಸೈಡ್. ದೊಡ್ಡದಾಯ್ತು, ದೊಡ್ಡದಾಯ್ತು.
ಅಲ್ಲಿ ಆಫೀಸಿಗೆ ಬರ್ತಾರ.
ಪೋರ್ಟಬಲ್ ಫೀಲ್ಡ್ ಎಮರ್ಜೆನ್ಸಿ ಇರುತ್ತೆ, ಅದೊಂದು ಕೊಟ್ಟಿದ್ದೀವಿ. ಇದಲ್ದೇ ಪೋರ್ಟಬಲ್ ಫೀಲ್ಡ್ ಎಮರ್ಜೆನ್ಸಿ.
ಇದು ಮೂವ್ ಆಗ್ತದೆ.
ಹೌದು ಸರ್.
Movable stretcher. So it become a chair as stretcher cum chair.
Okay.
First chair ಬರ್ತಾ ಇದೆ ಸರ್, ಅಲ್ಲಿ ಮೌಂಟ್ ಮಾಡ್ತಾ ಇದ್ವಿ.
ಅದೇ ಅದೇ.
ಸೊ ಇದನ್ನ ಇವಾಗ ಡಿಸೈನ್ ಮಾಡಿದ್ದಾರೆ ಸರ್. It become stretcher as well ಇದೆ ಸರ್.
ಹಾಂ, ಅಲ್ಲಿದೆ ಸರ್, ಪ್ರೆಸ್ ಮಾಡಬೇಕು.
ಎಲ್ಲಿದೆ ಇದು ಲಾಕ್?
ಸರ್, ಲಾಕ್ ಕೆಳಗಡೆ ಇದೆ. ಅಲ್ಲಿ ಅದನ್ನ ಎತ್ತಿ ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡೋದೈತೆ ನೋಡ. ಪ್ರೆಸ್ ಮಾಡಿ ಮೇಲೆ ಮೇಲೆ.
ನಂದಿ
ಲೆಂತ್ ವೆಹಿಕಲ್ ಈ I checkup
okay.
ಇದು ಮುಂಚೆ DMF ಅಲ್ಲಿ ಇತ್ತಲ್ಲ.
ಹಾಂ ಮಣಿ, ನಾನು ಆಸ್ಪತ್ರೆಗೆ ಬಂದೇನೆ ಆ್ಯಕ್ಚುಲಿ. 10 ಗಂಟೆಗೆ ಬಂದನ, ಇನ್ನು ಒಳಗೆ ಹೋಗಿಲ್ಲ.
ಸರ್, ಎಲ್ಲ ಕಡೆನೂ ವೆಹಿಕಲ್ಸು ನಾಲ್ಕರಲ್ಲಿ ಒಂದು ಮೊನ್ನೆ ಗುಡೆಕೋಟೆ ಕೊಟ್ಟಿದ್ದಾರೆ ಸರ್ ಒಂದು ತಿಂಗಳು, ಇನ್ನೊಂದು ಜೋಗಳಿ ಒಂದು. ಇದು ಕೂಡ್ಲಿಗಿದು 1.5 ವರ್ಷದ ಹಳೆ.
ಅಲ್ಲ, ಉಳಿದಿರೋದೆಲ್ಲ?
ಸರ್, ಇಲ್ಲ ಸರ್, ಇದು ಕೊಟ್ಟಿರೋ ಸರ್ ರೀಪ್ಲೇಸ್ಮೆಂಟ್ ಸರ್. 14-15ಗೆ ರೀಪ್ಲೇಸ್ಮೆಂಟ್ ಕೊಟ್ಟಿದ್ದೀವಿ.
ಅಲ್ಲ, ಈಗ ambulance ಎಲ್ಲ
ಹೌದು.
ಅಲ್ಲ, ಎಲ್ಲ ಆಸ್ಪತ್ರೆಗಳಿಗೆ
ನಮ್ದು ಬಂದರೆ ರೆಡಿ ಇದೆ ಒಂದು. ಅದೇ ambulance ಡ್ರೈವರ್ಸ್ ಸ್ವಲ್ಪ ಸರ್ಟಿಫಿಕೇಟ್ ಇದೆ, ಯಾರು ಪೋಸ್ಟ್ ಇಲ್ಲ ಸರ್. ನಿಮ್ಮ ಜೊತೆ ಮಾತಾಡ್ತೀನಿ ಮಾಡಿ ವೆಹಿಕಲ್ ಎಲ್ಲ ರೆಡಿ ಇದೆ ಅಂತ.
ತೆಗೆದ್ಬಿಡು ರಜೆ, ಈಗ ತೆಗೆದ್ಬಿಡ್ರಿ.